ಕರ್ನಾಟಕ ಬಂದ್ ಹಿನ್ನೆಲೆ ಕನ್ನಡಪರ ಹೋರಾಟಕ್ಕೆ ಕೈಜೋಡಿಸಿದ ಮಂಡ್ಯ ಜನ. ಮಂಡ್ಯದ ಬಹುತೇಕ ಅಂಗಡಿ ಮುಂಗಟ್ಟುಗಳು ಬಂದ್. ಹಾಲು, ದಿನಸಿ, ವೈದ್ಯಕೀಯ ಸೇವೆ ಮಾತ್ರ open. Theatre, mart, jewellery shop, bakery ಸೇರಿದಂತೆ ಬಹುತೇಕ ಅಂಗಡಿಗಳು ಬಂದ್. ಮಂಡ್ಯ ನಗರದ ಆರ್ಪಿ ರಸ್ತೆಯಲ್ಲಿ ವಿರಳವಾದ ವಾಹನ ಸಂಚಾರ. ಒಂದೆಡೆ ಕನ್ನಡಪರ ಹೋರಾಟಗಾರರ ಪ್ರತಿಭಟನೆ, ಮತ್ತೊಂದೆಡೆ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ವರ್ತಕರ ಬೆಂಬಲ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಆರನೇ ಹಂತವು ಬೇಡವೇ ಬೇಡ. ಆರನೇ ಹಂತ.